ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಇಷ್ಟಪಟ್ಟ ವ್ಯಕ್ತಿಯ ಪ್ರೀತಿ ನಿಮಗೆ ಜೀವನದಲ್ಲಿ ಸಿಗುವಂತಾಗಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಸಮಸ್ಯೆ ಇದ್ರೂ ಪರಿಹಾರ ಆಗಲಿ. ಅದು ಪ್ರೇಮಿಗಳ ಪ್ರೀತಿ ಇರ್ಬೋದು, ಗಂಡ ಹೆಂಡತಿಯ ಪ್ರೀತಿ ಇರಬಹುದು, ಅಥವಾ ಫ್ರೆಂಡ್ಸ್ಗಳ ಮಧ್ಯೆ ಇರುವಂತಹ ಭಿನ್ನಾಭಿಪ್ರಾಯಗಳಿರಬಹುದು. ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು ದೂರ ಆಗಲಿ, ನಿಮ್ಮ ಆಸೆ ಕೋರಿಕೆಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಕ್ರಶ್ ಇರ್ಬೋದು, ಅಥವಾ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು. ಸೊ ಇಲ್ಲಿ ಅಥವಾ ನಿಮ್ಮ ಮತ್ತು ಅವರ ಮಧ್ಯದಲ್ಲಿ ಏನೇ ಒಂದು ಸಂಬಂಧ ಇರಬಹುದು. ಇಲ್ಲಿ ಆ ವ್ಯಕ್ತಿ ಮೊದಲಿಗೆ ನೀವೇ ಜೀವನ, ಜೀವ, ಸರ್ವಸ್ವ, ನೀವಿಲ್ಲ ಅಂದರೆ ಇಲ್ಲ, ಜೀವನವೇ ಇಲ್ಲ ನಂದು, ನಾನು ನಿನ್ನ ಖುಷಿಯಲ್ಲಿರ್ತೇನೆ, ನೋವಲ್ಲೂ ಇರ್ತೇನೆ, ನಿನ್ನನ್ನು ಯಾವತ್ತೂ ಕೈ ಬಿಡಲ್ಲ ಅಂತ ಆ ವ್ಯಕ್ತಿ ಹೇಳ್ಕೊಂಡಿರ್ಬೋದು. ಬಟ್ ಇತ್ತೀಚೆಗೆ ಆ ವ್ಯಕ್ತಿ ಚೇಂಜ್ ಆಗಿರ್ಬೋದು, ಬದಲಾಗಿರ್ಬೋದು, ಅಥವಾ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ದೂರ ಆಗ್ತಾ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ನೀವು ಕಾಲ್ ಮಾಡಿದರೆ ಕಾಲ್ ಮಾಡಲ್ಲ, ತೆಗೆಯಲ್ಲ, ಮಾತನಾಡಿಲ್ಲ, ಮೀಟ್ ಆದ್ರೂ ಸರಿಯಾಗಿ ನಿಮ್ಮ ಜೊತೆ ಅಂದರೆ ಇರಲ್ಲ, ಅವರು ಸರಿಯಾಗಿ ಕಮ್ಯುನಿಕೇಷನ್ ಮಾಡಲ್ಲ. ನಿಮಗೆ ಅನಿಸ್ತಾ ಇರ್ಬೋದು, ಈ ವ್ಯಕ್ತಿ ಏನಕ್ಕೆ ಈ ಥರ ಆಗ್ತಾ ಇದ್ದಾರೆ, ಚೇಂಜ್ ಆಗ್ತಾ ಇದ್ದಾರಾ. ಕೆಲವೊಂದು ಸಲ ವ್ಯಕ್ತಿಗಳು ಬದಲಾಗೋದು ನಮ್ಮ ಅನುಭವಕ್ಕೆ ಬರದೇ ಹೋಗುತ್ತೆ. ಸೊ ನಾವು ಅಂದ್ಕೊಂಡ ಥರ ಆ ವ್ಯಕ್ತಿ ಇರಲ್ಲ, ಆ ವ್ಯಕ್ತಿ ಹೇಗೆ ಚೇಂಜ್ ಆದರು ಅಂತ ನಮಗೆ ಗೆಸ್ ಮಾಡಲಿಕ್ಕೂ ಕೂಡ ಆಗಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿ ಅದು ಯಾರೇ ಇರ್ಬೋದು, ಅವ್ರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಥವಾ ದೂರ ಆಗಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ. ಸೊ ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ವಿಷಯಕ್ಕೂ ನೀವೇನು ಹೇಳಿದ್ರು ಜಗಳ ಮಾಡ್ತಾ ಇದ್ದಾರೆ. ಮುಂಚೆ ಎಲ್ಲ ನಿಮ್ಮ ವಾಯ್ಸ್ ಕೇಳಿದ್ರು ಖುಷಿ ಆಗ್ತಾ ಇತ್ತು ಆ ವ್ಯಕ್ತಿಗೆ, ಬಟ್ ಇವಾಗ ನಿಮ್ಮ ವಾಯ್ಸ್ ಕೇಳಿದರೆ ಕಿರಿಕಿರಿ ಆಗುತ್ತೆ, ಕರ್ಕಶ ಆಗುತ್ತೆ, ನೀನು ನನ್ನ ಜೊತೆ ಮಾತನಾಡಬೇಡ, ನಿನ್ನ ವಾಯ್ಸ್ ಕೇಳಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಕೊಂಡಿರ್ಬೋದು. ಸೊ ನಿಮ್ಮ ವ್ಯಕ್ತಿ ಅದು ಯಾರೇ ಇರ್ಬೋದು, ಸೊ ಅವರ ಮನಸ್ಸಿನ ಭಾವನೆ ಏನುಂಟು, ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವರ ಪ್ರಸ್ತುತ ಭಾವನೆಗಳೇನು, ಏನಕ್ಕೋಸ್ಕರ ಈ ಥರ ಅವರು ಮಾಡ್ತಾ ಇದ್ದಾರೆ, ಅವರ ಜೀವನದಲ್ಲಿ ಏನಾಗ್ತಾ ಉಂಟು, ಮುಂದೆ ನಿಮ್ಮ ಜೀವನದಲ್ಲಿ ಅಂದರೆ ಈ ಪ್ರೀತಿಯ ಜೀವನದಲ್ಲಿ ಏನಾಗುತ್ತೆ, ಏನಾಗುವಂತಹ ಸಾಧ್ಯತೆಗಳುಂಟು ಅಂತ ನಾವು ನೋಡುವ. ಸೊ ಇದರಿಂದ ನಿಮಗೆ ಕೂಡ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಹಾಗೆಯೇ ನಿಮಗೆ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ನೋಡಿ, ಕಣ್ಣೀರು ಹಾಕೋದು, ಕೂಗೋದು, ಊಟ ಮಾಡದೇ ಇರೋದು, ನಿದ್ದೆ ಮಾಡದೇ ಇರೋದು, ಸೊ ಇದೆಲ್ಲ ಪ್ರೀತಿ ಮಾಡಿದ ನಂತರ ಆಗೋದು ಸಹಜ. ಬಟ್ ಅದು ವಿಪರೀತ ಆದರೆ ಲೈಫೇ ಸ್ಪಾಯ್ಲ್ ಆಗುತ್ತೆ. ಅಮೃತ ಕೂಡ ಅತಿಯಾದ ವಿಷಯ. ಸೊ ಹಾಗಾಗಿ ಪ್ರೀತಿ ಕೂಡ ಸ್ಲೋ ಪಾಯ್ಸನ್. ಪ್ರೀತಿ ಮಾಡಿದಾಗ ಎಲ್ಲನೂ ಚೆನ್ನಾಗಿರುತ್ತೆ, ಬಟ್ ಬರ್ಬರ್ತಾ ಅದು ಹಾಳಾಗುತ್ತೆ. ಸೊ ನಿಮ್ಮ ಪ್ರೀತಿ ನಿಮಗೆ ಬೇಕು ಅಂದರೆ ಸೊ ನೀವು ಅದನ್ನು ಉಳಿಸ್ಕೊಳ್ಬೋದು. ಸೊ ನಿಮ್ಮ ಪ್ರೀತಿಯಲ್ಲಿ ಏನು ಸಮಸ್ಯೆ ಉಂಟು ಅದನ್ನು ನೋಡುವ. ಮತ್ತು ಇಲ್ಲಿ ನೋಡಿ, ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರನ್ನು ನೆನಪು ಮಾಡ್ಕೊಳ್ಳಿ, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಫೋಟೋ ಇದ್ದರೆ ವಿಡಿಯೋ ಇದ್ದರೆ ನೋಡಿ. ಆನಂತರ ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಮನೆ ದೇವರನ್ನು ನೆನೆಸ್ಕೊಳ್ಳಿ, ಸರ್ವಶಕ್ತನಾದ ಭಗವಂತನನ್ನು ನೆನೆಸ್ಕೊಳ್ಳಿ, ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಸಿಗುತ್ತೆ. ಸೊ ಇಲ್ಲಿ ನಾನು ಹೇಳುವಾಗ ನಿಮಗೆ ಅಂದರೆ ಮನಸ್ಸಿಗೆ ಬರುತ್ತೆ, ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ ಆಟೋಮೆಟಿಕ್ಕಾಗಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ತುಂಬಾ ಕನಸನ್ನು ಕಾಣ್ತಾ ಇದ್ರು, ಕಾಣ್ತಾ ಇದ್ದಾರೆ ಪ್ರೆಸೆಂಟ್ ಮೂಮೆಂಟಲ್ಲೂ ಕೂಡ. ಸೊ ಇದರಿಂದ ಒಂದು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಅವರು ಮೂವ್ ಆನ್ ಆಗಿದ್ದಾರೆ ಕೆಲವರು, ಆದ್ರೂ ಅವರು ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ನೀವು ಬೇಡ ಅಂತ ಹೇಳಿದ್ರು ನಿಮ್ಮ ಜೊತೆ ಕಳೆದಂತಹ ಕ್ಷಣಗಳಿರ್ಬೋದು, ನಿಮ್ಮ ಬಗ್ಗೆ ಆಲೋಚನೆ ಮಾಡೋದು ಅವರು ಇನ್ನೂ ಬಿಟ್ಟಿಲ್ಲ. ಕೆಲವರಂದ್ರಲ್ಲಿ ಬ್ರೇಕಪ್ ಅಂದ್ರೆ ಬ್ರೇಕಪ್ಪು, ನನ್ನನ್ನು ಮರ್ತು ಬಿಡು ಅಂತ ಕೆಲವರು, ಎಲ್ಲರಿಗೂ ಅಲ್ಲ, ಸೊ ಕೆಲವರು ಹೇಳಿದ್ದಾರೆ. ಇಲ್ಲಿ ಹೌದಾ ಅಲ್ವಾ ಅಂತ ಹೇಳಿ. ಇಲ್ಲಿ ಒಂದು ಏನೋ ಒಂದು ಸೆಲೆಬ್ರೇಷನ್ ನಡಿಬೇಕಿತ್ತು ನಿಮ್ಮ ಲೈಫಲ್ಲಿ, ಅದು ನಡೆದಿಲ್ಲ. ಏನೋ ಒಂದು ಖುಷಿಯ ಮೂಮೆಂಟ್, ನಿಮ್ಮನ್ನು ಎಲ್ಲಿಗಾದರೂ ಕರ್ಕೊಂಡು ಹೋಗ್ತೇನೆ, ಔಟಿಂಗ್ ಕರ್ಕೊಂಡು ಹೋಗ್ತೇನೆ, ಅಥವಾ ಏನೋ ಒಂದು ಗುಡ್ ನ್ಯೂಸ್ ಕೊಡ್ತೇನೆ, ಏನೋ ಒಂದು ಸರ್ಪ್ರೈಸ್ ಅಂತ ಹೇಳಿದರು ಅವರು. ಸೊ ಅದು ಎಟ್ಟು ಮೂಮೆಂಟಲ್ಲಿ ಅದು ಆಗಿಲ್ಲ. ಇಲ್ಲಿ ಒಂದು ಬ್ರೇಕಪ್ ಆಗಿದೆ ಕೆಲವರ ಮಧ್ಯೆ. ಅಂದರೆ ನಾನು ಆಗ ಹೇಳಿದೆಲ್ಲ ಬ್ರೇಕಪ್ ಅಂದರೆ ಬ್ರೇಕಪ್. ಸೊ ಇದು ಥರ್ಡ್ ಪಾರ್ಟಿಯಿಂದ ಆದದ್ದು. ಥರ್ಡ್ ಪಾರ್ಟಿ ಅಂದ ತಕ್ಷಣ ನಮ್ಮ ಹುಡುಗನ ಲೈಫಲ್ಲಿ ಬೇರೆ ಹುಡುಗಿ ಇದ್ದಾರಾ ಅಥವಾ ಹುಡುಗಿಯ ಲೈಫಲ್ಲಿ ಬೇರೆ ಹುಡುಗ ಇದ್ದಾನಾ, ಸೊ ಅಂತ ಆ ಥರ ಆಲೋಚನೆ ಮಾಡಬೇಡಿ. ಇಲ್ಲಿ ಥರ್ಡ್ ಪಾರ್ಟಿಯಲ್ಲಿ ಕೆಲವರ ಜೀವನದಲ್ಲಿ ಜಾಬ್ ಇರ್ಬೋದು ಅಥವಾ ಕೆರಿಯರ್ ಇರ್ಬೋದು, ಫ್ಯಾಮಿಲಿ ಇಶ್ಯೂ ಉಂಟು, ಫ್ರೆಂಡ್ಸ್ ಉಂಟು. ಸೊ ಫ್ರೆಂಡ್ಸಿಗೆ ಕೆಲವರು ಇಲ್ಲಿ ತುಂಬ ಮಹತ್ವ ಕೊಟ್ಟಿದ್ದಾರೆ. ಇಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಥರ್ಡ್ ಪಾರ್ಟಿಯಿಂದಾಗಿ ಅವರ ಕೆಲಸ ವರ್ಕ್ ಪ್ರೆಷರ್ನಿಂದಾಗಿ ನಿಮಗೆ ಟೈಮ್ ಕೊಡದೆ, ಅಂದರೆ ಟೈಮ್ ಕೊಡಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು. ಇಲ್ಲಿ ಒಂದು ತಾಳ್ಮೆಯಿಂದ ನೀವು ಇರಬೇಕಾಗುತ್ತೆ. ಇಲ್ಲಿ ಕೆಲವರು ನೀವು ಅಂದರೆ ನಿಮಗೆ ಕೆಲವರಿಗೆ ತುಂಬ ನಾಲೆಜ್ ಉಂಟು ಇಲ್ಲಿ. ಸೊ ಕೆಲವರು ಇಲ್ಲಿ ಹೀಲರ್ ಇದ್ದೀರಾ, ಸೊ ನೀವು ಕೆಲವರು ಬೇರೆಯವರಿಗೆ ಗೈಡ್ ಮಾಡ್ತೀರಾ. ಇಲ್ಲಿ ಒಂಥರ ನೀವು ಕೆಲವರಿಗೆ ಉಪದೇಶವನ್ನು ಕೂಡ ನೀಡುವರಿದ್ದೀರಾ, ಎಲ್ಲರೂ ಅಲ್ಲ ಕೆಲವರು. ಇಲ್ಲಿ ನೀವು ಅಂದರೆ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಳ್ತಾ ಇದ್ದೀರಾ ಅಂತ ಅನಿಸ್ತಾ ಉಂಟು. ತುಂಬ ಸಣ್ಣ ಪುಟ್ಟ ವಿಷಯಕ್ಕೂ ನಿಮ್ಮ ಹುಡುಗ ಹುಡುಗಿ ಜಗಳ ಮಾಡ್ತಾ ಇದ್ದಾರೆ. ಅವರಿಗೆ ಅವರ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಬಿಸ್ನೆಸ್, ಜಾಬ್ ಅದೇ ಇಂಪಾರ್ಟೆಂಟ್. ಸೊ ಫ್ರೆಂಡ್ಸ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ, ಫ್ಯಾಮಿಲಿ ಮೆಂಬರ್ಸಿಗೂ. ಥರ್ಡ್ ಪಾರ್ಟಿಯಲ್ಲಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್, ಜಾಬ್ ಇದು ತುಂಬ ಮುಖ್ಯ. ಸೊ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ, ನೀವು ತುಂಬ ಪ್ರಯತ್ನ ಮಾಡ್ತಾ ಇದ್ದೀರಾ. ಇಲ್ಲಿ ಥರ್ಡ್ ಪಾರ್ಟಿಯಿಂದ ಅವರು ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಬೇಕಿತ್ತು, ಬಟ್ ಅವರು ತುಂಬ ಅದಕ್ಕೆ ಎಡಿಕ್ಟ್ ಆಗಿದ್ದಾರೆ ಥರ್ಡ್ ಪಾರ್ಟಿಗೆ. ನಿಮ್ಮ ವ್ಯಕ್ತಿಗೆ ನೀವು ಅಂದ್ಕೊಂಡ ಥರ ಇಲ್ಲ, ಇವರು ಮುಗ್ಧ ಸ್ವಭಾವದ ಥರ ಕಾಣಿಸ್ತಾರೆ, ಸ್ವಭಾವ ಮುಗ್ಧದ್ದೇ, ಬಟ್ it ಈಗೋ ಅನ್ನೋದು ತುಂಬ ಉಂಟು. ತಾವು ಅಂದ್ಕೊಂಡಿದ್ದೇ ಆಗಬೇಕು, ನಾನು ಹೇಳಿದ್ದೇ ಕರೆಕ್ಟು, ನಂದೇ ನಡಿಬೇಕು ಅನ್ನೋದು, ಹೌದಾ ಅಲ್ವಾ? ಹಾಂ, ನಿಮ್ಮ ವ್ಯಕ್ತಿಗೆ ಯಾವಾಗಲೂ ನೀವು ಏನೇ ಹೇಳಿದ್ರು ಅದಕ್ಕೆ ಅವರು ಓಕೆ ಅಂತ ಹೇಳಲೇ ಇಲ್ಲ. ನಿಮ್ಮನ್ನೇ ಅವರ ರೂಟಿಗೆ ತಗೊಂಡು ಬರುವಂತಹ ಕೆಪಾಸಿಟಿ, ಅಂದರೆ ನಾನು ಹೇಳಿದ್ದೇ ಆಗಬೇಕು, ನನ್ನದೇ ಫೈನಲ್. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನೀವು ಅವರ ಒಳ್ಳೆಯದಕ್ಕೆ ಹೇಳಿದ್ರು ಅದು ಅವ್ರಿಗೆ ನೆಗೆಟಿವ್ ಆಗಿ ಕಾಣಿಸುತ್ತೆ. ಏನಕ್ಕೆ ಅಂದರೆ ಈ ವ್ಯಕ್ತಿ ನೋಡಿ ಆಲೋಚನೆ ಮಾಡಲ್ಲ, ಅಹಂಭಾವ. ಸೊ ಎಲ್ಲೋ ಒಂದು ಕಡೆ ನಾನು ಹೇಳಿದ್ದೆ ಕರೆಕ್ಟು, ಸೊ ನನ್ನ ನಾಲೆಜ್ ಲೆವೆಲಲ್ಲೇ ಕರೆಕ್ಟ್ ಅಂತ. ಬಟ್ ನೀವಿಲ್ಲಿ ನೋಡಿ ಅವರಿಗಿಂತ ತುಂಬ ನಿಮಗೆ ನಾಲೆಜ್ ಉಂಟು, ತುಂಬ ಕೆಲವರಲ್ಲಿ ಹೀಲರ್ ಇದ್ದೀರಾ, ಕೆಲವರು ಅಂದರೆ ಒಂದು ನಿಮಗೆ ಒಂದು ಎನರ್ಜಿ ಅನ್ನೋದುಂಟು, ಕೆಲವರಿಗೆ ವೈಬ್ರೇಷನ್ ಎನರ್ಜಿ ಅನ್ನೋದು ಕಾಣಿಸ್ತಾ ಉಂಟು. ಸೊ ನೀವು ಕರೆಕ್ಟ್ ಹೇಳಿರ್ತೀರಾ, ನೀವು ಹೇಳಿದ್ದು ಆಗುತ್ತೆ, ಬಟ್ ಆ ವ್ಯಕ್ತಿಗೆ ಅದು ನಂಬಿಕೆ ಇಲ್ಲ. ಅಂದರೆ ನಿಮ್ಮನ್ನು ಸ್ವಲ್ಪ ಅಂದರೆ ನನ್ನದೇ ಆಗಬೇಕು. ಕೆಲವರ ಮನಸ್ಸಿನಲ್ಲಿ ಭಾವನೆಗಳಿರುತ್ತೆ, ಇಲ್ಲ ನಾವು ಎದುರಿನವರಿಗೆ ಪ್ರಾಮುಖ್ಯತೆ ಕೊಡಲ್ಲ, ನಮ್ಮದೇ ನಡಿಬೇಕು ಯಾವಾಗಲೂ ಅಂತ. ಸೊ ಆ ಥರ ಇಲ್ಲಿ ನೀವು ಕೆಲವೊಂದು ಸಲ ತುಂಬ ಕಣ್ಣೀರು ಹಾಕ್ತೀರಾ, ದುಃಖ ಪಡ್ತೀರಾ, ಏನು ಈ ಪ್ರೀತಿಯಲ್ಲಿ ಈ ಸಮಸ್ಯೆ ಸರಿಯಾಗಲ್ವಾ, ನಮ್ಮವ್ರು ನನಗೆ ಸಿಕ್ಕಲ್ವಾ, ಈ ಪ್ರೀತಿ ನಾನು ಏನಕ್ಕೆ ಮಾಡಿದೆ, ಈ ಪ್ರೀತಿ ಬೇಕಿತ್ತ ನನಗೆ, ತುಂಬ ಕಣ್ಣೀರು ಹಾಕ್ತೀರಾ, ಹೌದಾ ಅಲ್ವಾ? ಪುನಃ ಅಂದ್ಕೊಳ್ತೀರಾ ನಮಗೆ ನಮ್ಮ ಹುಡುಗ ಬೇಕು, ನಮ್ಮ ಹುಡುಗಿ ಬೇಕು, ಅವರಿದ್ರೆ ಮಾತ್ರ ನನ್ನ ಲೈಫು ಸಂಪೂರ್ಣವಾಗಿ ಇರುತ್ತೆ, ಖುಷಿಯಾಗಿರ್ತೇನೆ ನಾನು, ಏನು ಮಾಡಲಿ ಅವರಿಗೋಸ್ಕರ. ನೀವು ಏನು ತ್ಯಾಗ ಮಾಡಲಿಕ್ಕೂ ರೆಡಿ ಇದ್ದೀರಾ ನಿಮ್ಮವರಿಗೋಸ್ಕರ, ಹೌದಾ ಅಲ್ವಾ ಹೇಳಿ? ಆದರೆ ಅವರು ಅವರಿಗೆ ಅವರ family members important, friends important, career important, but ನಿಮ್ಮ ಕಡೆ ಅಷ್ಟು ಗಮನ ಕೊಡ್ತಾ ಇಲ್ಲ, ನಿಮ್ಮ ಪ್ರೀತಿ ಅವರಿಗೆ ಕಾಣ್ತಾ ಇಲ್ಲ. ನೋಡಿ, ಯಾರಿಗೆಲ್ಲ ಅನ್ವಯ ಆಗುತ್ತೆ ಅವರು ಮಾತ್ರ ಕನ್ಸಿಡರ್ ಮಾಡಿ, ಇದು ಜನರಲ್ ಆಗಿರುತ್ತೆ. ಸೊ ನಿಮಗೆ ಎನರ್ಜಿ ಅಂದರೆ ಪ್ರಾರ್ಥನೆ ಮಾಡಿದ್ರಿಂದ ಒಂದು ವೈಬ್ರೇಷನ್ ಸಿಕ್ಕಿರುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ಅನ್ವಯ ಆಗುತ್ತೆ ಅಂತ. ನೀವಿಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಏನಕ್ಕಂದರೆ ಪ್ರತಿ ಸಲ ಅವರು ಹೇಳಿದ್ದೇ ಆಗಬೇಕು ಅಂತ ಎಲ್ಲ ಒಂದು ಕಡೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮ್ಮ ಮಾತಿಗೆ ಗೌರವ ಇಲ್ಲ, ರೆಸ್ಪೆಕ್ಟ್ ಇಲ್ಲ, ಮಹತ್ವ ಇಲ್ಲ, ಏನಿಲ್ಲ. ಹ್ಞೂ ನೀವು ತಾಳ್ಮೆಯಿಂದ ಎಷ್ಟೇ ಇದ್ರೂ ಪ್ರಾರ್ಥನೆ ಮಾಡಿದ್ರೂ ಅವರಿಗೆ ಅದು ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ಲ. ಮುಂಚೆ ಸರಿಯಾಗಿದ್ದರು, ಯಾವಾಗ ಈ ಥರ್ಡ್ ಪಾರ್ಟೀಸ್ ಎಲ್ಲ ಎನರ್ಜಿ ಜಾಸ್ತಿ ಆಯಿತು ಆವಾಗ ನೋಡಿ, ಕೆಲವೊಂದು ಸಲ ನಾವು ನಮ್ಮ ತನವನ್ನು ಕಳ್ಕೊಂಡು ಬಿಡ್ತೇವೆ. ಜಾಸ್ತಿಯಾಗಿ ಅವರ ಮೇಲೆ ಡಿಪೆಂಡ್ ಆಗೋದು, ನೀವೇ ನನ್ನ ಪ್ರಪಂಚ, ನೀವೇ ನನ್ನ ಸರ್ವಸ್ವ. ಫಸ್ಟ್ ಸ್ಟಾರ್ಟಿಂಗ್ ಅವರು ಕೂಡ ಹೇಳಿರ್ತಾರೆ, ಬಟ್ ಹೀಗಿಲ್ಲ ಅಲ್ಲ ನಿಮ್ಮ ವ್ಯಕ್ತಿ. ಇವಾಗಲೂ ನೀವು ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀರಿ. ನಿಮ್ಮ ಬಗ್ಗೆ ಸ್ವಲ್ಪ ಕೇರ್ ಮಾಡಿ, ನಿಮ್ಮ ಮನೆಯವರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ, ನಿಮ್ಮನ್ನು ನೀವು ಪ್ರೀತಿ ಮಾಡಿ.
ಸೆಲ್ಫ್ ಲವ್ ಮಾಡಿ. ನಿಮ್ಮನ್ನು ನೀವು ಪ್ರೀತಿ ಮಾಡಿದರೆ ಆಟೋಮೆಟಿಕ್ಕಾಗಿ ಸಿಗುತ್ತೆ ಎಲ್ಲನೂ. ನಿಮ್ಮ ಬಗ್ಗೆ ನೀವು ಕೇರ್ ಮಾಡಲ್ಲ, ನಿಮ್ಮನ್ನು ನೀವು ಜಾಸ್ತಿ ಪ್ರೀತಿ ಮಾಡೋದಕ್ಕಿಂತ ಆ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಾ ಇದ್ದೀರಾ. ಅವರು ಊಟ ಮಾಡಿದ್ರಾ, ಅವರು ನಿದ್ದೆ ಮಾಡಿದ್ರಾ, ಸೊ ಅವರ ಬಗ್ಗೆನೇ ನೀವು ಆಲೋಚನೆ ಮಾಡ್ತಾ ಇದ್ದೀರಾ, ಹೌದಾ ಅಲ್ವಾ? ನಿಮ್ಮನ್ನು ನೀವು ಆಲೋಚನೆ ಮಾಡ್ತೀರಾ? ನೀವು ಊಟ ಮಾಡಿದ್ರಾ, ನೀವು ಚೆನ್ನಾಗಿ ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಮಾಡಿದ್ರಾ, ಚೆನ್ನಾಗಿ ಕಾಣ್ತಾ ಇದ್ದೀರಾ, ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ ಅಲ್ಲ ನೀವು. ಸೆಲ್ಫ್ ಲವ್ ಇಂಪಾರ್ಟೆಂಟ್ ಅಲ್ವಾ? ಸೆಲ್ಫ್ ಲವ್ ಮಾಡಿಲ್ಲ ಅಂದರೆ ಹೆಂಗೆ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ? ಇಲ್ಲಿ ಸೆಲ್ಫ್ ಲವ್ ಕಾಣ್ತಾ ಇಲ್ಲ, ನೀವು ನಿಮ್ಮನ್ನು ನೀವು ಪ್ರೀತಿಸ್ತಾ ಇಲ್ಲ, ಅವರನ್ನೇ ಪ್ರೀತಿಸ್ತಾ ಇದ್ದೀರಾ. ನಿಮ್ಮನ್ನು ನೀವು ಪ್ರೀತಿಸಿದ್ರೆ ಮಾತ್ರ ಅಲ್ಲ ಆ ವ್ಯಕ್ತಿ ಹಿಂಗೆ ನಿಮ್ಮ ಕಡೆ ಬರಲಿಕ್ಕೆ ಸಾಧ್ಯ, ಅಟ್ರಾಕ್ಷನ್ ಆಗಲಿಕ್ಕೆ. ನಿಮ್ಮನ್ನು ನೀವು ಪ್ರೀತಿಸಿಲ್ಲ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ನೀವು ಆ ವ್ಯಕ್ತಿಯ ಮೇಲೇ ಡಿಪೆಂಡ್ ಆಗಿದ್ದೀರಾ. ನೈಂಟಿ ನೈನ್ ಪರ್ಸೆಂಟ್ ಜಾಸ್ತಿ ಇಲ್ಲಿ ಎನರ್ಜಿ ಕಾಣ್ತಾ ಉಂಟು, ಹೌದಾ ಅಲ್ವಾ? ಅವರೇ ನಿಮಗೆ ಪ್ರಪಂಚ, ಅವರೇ ಅವರೇ ಸರ್ವಸ್ವ ನಿಮಗೆ. ಬಟ್ ಇಲ್ಲಿ ಒಂದು ಅವರಿಗೆ ಒಂದು ಎನ್ಲೈಟ್ಮೆಂಟ್ ಆಗಬೇಕು. ಅಂದರೆ ಅವರಿಗೆ ಒಂದು ಕತ್ತಲಲ್ಲಿದ್ದಾರೆ ಇವಾಗ, ಅವರು ಹೇಳಿದ್ದೆ ಕರೆಕ್ಟು, ಅವರ ಜೀವನದಲ್ಲಿ ಏನು ಥರ್ಡ್ ಪಾರ್ಟೀಸ್ ಎನರ್ಜಿ ಉಂಟು ಅದು ದೂರ ಆಗಬೇಕು, ದೂರ ಆಗುತ್ತೆ. ಮತ್ತು ಅದು ಸ್ವಲ್ಪ ಟೈಮ್ ತಗೊಳ್ತೆ. ಈ ನೆಗೆಟಿವ್ ಸಿಚುಯೇಷನ್ ಇರ್ಬೋದು ಅಥವಾ ನೆಗೆಟಿವ್ ವೈಬ್ರೇಷನ್ ಇರ್ಬೋದು, ಸೊ ಅದೆಲ್ಲ ರಿಮೂವ್ ಆಗಬೇಕು. ಸೊ ಅದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತೆ. ಬದಲಾಗ್ತಾರೆ. ನಿಮಗೆ ವೆಯ್ಟ್ ಮಾಡಲಿಕ್ಕಾದರೆ ನೀವು ವೆಯ್ಟ್ ಮಾಡ್ಬೋದು ಆ ವ್ಯಕ್ತಿಗೋಸ್ಕರ, ಇಲ್ಲಾಂದರೆ ಬೇರೆ ಅಪರ್ಚುನಿಟೀಸ್ ಕೂಡ ಉಂಟು ಸತ್ಯ. ಹಾಗಾಗಿ ನೀವು ಕೆಲವರಿಗೆ ಇಲ್ಲಿ ಮೋಸ ಆಗುವಂಥ ಚಾನ್ಸಸ್ ಉಂಟು ಆ ವ್ಯಕ್ತಿಯಿಂದ. ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಸ್ವಲ್ಪ ಜಾಸ್ತಿ ಆದರೆ, ಸೊ ನೀವು ಪ್ರಾರ್ಥನೆ ಮಾಡಿ, ನೀವು ಮೆಡಿಟೇಷನ್ ಮಾಡಿ, ಸೆಲ್ಫ್ ಲವ್ ಮಾಡಿ ಇಲ್ಲಿ, ಆವಾಗ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಸೊ ನಿಮ್ಮವರು ರಿಟರ್ನ್ ಬರಲಿಕ್ಕೆ. ಮತ್ತು ನೋಡಿ, ಅವರಿಗೆ ಸ್ವಲ್ಪ ಈಗೋ ಉಂಟು, ಅದು ಸ್ವಲ್ಪ ಕಡಿಮೆ ಆಗಬೇಕು ಅವರದ್ದು. ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸಿ, ಆವಾಗ ಆಟೋಮೆಟಿಕ್ ಆಗಿ ಆ ವ್ಯಕ್ತಿ ನಿಮ್ಮ ಕಡೆ ಅಟ್ರಾಕ್ಷನ್ ಆಗಿ ಬರ್ತಾರೆ. ನಾನು ಮತ್ತೆ ನಿಮಗೆ ನಂಬರ್ ಬ್ಲಾಕ್ ಮಾಡಿದರೆ ಒಂದು ವಿಡಿಯೋ ಮಾಡ್ತೇನೆ ವೆರಿ ಸೂನ್. ಸೊ ಅದರ ಪ್ರಕಾರ ಮಾಡಿ, ಅವರು ಅನ್ಬ್ಲಾಕ್ ಮಾಡ್ತಾರೆ. ಇಲ್ಲಿ ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ಸ್ವಲ್ಪ ನೀವು ಟೈಮ್ ಜಾಸ್ತಿ ಕೊಡಿ. ಎಲ್ಲರೂ ಖುಷಿ ಖುಷಿಯಾಗಿರಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.